ನನ್ನ ಹೆಸರು ಮಳ್ಳೂರು ನಾಯ್ಕ ಅಂತ ಹೇಳ್ಬಿಟ್ಟು ಇಬ್ಜಾಲು, ಗ್ರಾಮ ಇಬ್ಜಾಲು, ಹುಲ್ಲಹಳ್ಳಿ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟ್ರಿಕ್ಟು. ನಾನು ಒಂದು ಎಕರೆ ಬಾಳೆ ಮಾಡಿ, ಬಾಳೆ ಮತ್ತು ಅಡಿಕೆ ಎಲ್ಲ ಮಿಶ್ರ ತಳಿ ಮಾಡಿರೋದು. ಇದು ಮಿಶ್ರ ಮಿಶ್ರ ಬೆಳೆ ಮಾಡಿರೋದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಿಶ್ರ ಬೆಳೆ ಅಂತ ಹೇಳಿದ್ರೆ ನಾವು ಏನು ಮಾಡಿದ್ವಿ, ಎಲ್ಲನೂ ಕೊಟ್ಟಿಗೆ ಗೊಬ್ಬರ ಮತ್ತು ಮಂಚಿಂಗು ಮತ್ತು ಇದು ಇದೆಯಲ್ಲ ಸೆಣಬಿನ ತಾಳಿ ಇದೆಯಲ್ಲ, ಅದರಲ್ಲೆಲ್ಲ ಬೆಳೆಸಿ ಮತ್ತು ಕಟಿಂಗ್ ಮಾಡಿ ಮೇಲೆ ಎಲ್ಲ ಇದು ಮಾಡಿ ಭೂಮಿಗೆ ಹದ ಮಾಡಿ ಮಾಡಿರೋದು. ಈಗ ಅಂದರೆ ನಾವು ಇಲ್ಲಿ ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಒಂದು ಒಂದು ಕಾಳು ಯೂಸ್ ಮಾಡಿಲ್ಲ. ನೋಡಿ ಅಡಿಕೆ ಕಾಣ್ತದೆ ನೋಡಿ, ಅಡಿಕೆ ಎಷ್ಟು ಚೆನ್ನಾಗಿದೆ, ಅಡಿಕೆ ಚೆನ್ನಾಗಿದೆ, ಬಾಳೆ ಬಾಳೆ ಇದೆ, ಅದಕ್ಕೂ ಗೊಬ್ಬರನ ಕೊಟ್ಟಿಲ್ಲ ಇಲ್ಲ. ಮತ್ತು ನೀರೊಂದು ನಿರ್ವಹಣೆ ಮಾಡ್ತೀವಿ ಹೊರತು ಮತ್ತು ಡ್ರಿಪ್ಪಲ್ಲಿ ಅದು ಬಿಟ್ಟರೆ ಬೇರೆ ಥರದ ಏನೂ ಮಾಡಿಲ್ಲ. ಮತ್ತೆ ಅಂದರೆ ಕಳೆ ನೋಡಿ ಯಥೇಚ್ಛವಾಗಿ ಎಷ್ಟು ಕಾಣ್ತದೆ, ಕಳೆ ತೋರ್ಸಪ್ಪ ನೋಡಿ, ಆ ಕಡೆ ಕಳೆ ನೋಡಿ ಎಷ್ಟು ಇರ್ತದೆ ಕಾಣ್ತದೆ. ಕಳೆ ಕಳೆನೇ ಇದಕ್ಕೆ ಮೈ ಮೇನಾಗಿ ಕಳೆ ಅಂತ ಹೇಳಿದ್ರೆ ಕಳೆ ತೋಟಕ್ಕೆ ಕಳೆ ಅಂದ್ರೆ ಕಳೆನೇ ಅದು, ಅದು ಹಾಳು ಮಾಡೋದಲ್ಲ. ಅದು ಹೇಳ್ತಾರೆ ಕೆಲವರು, ಅಯ್ಯೋ ತೋಟ ತೋಟದ ಕಳೆ ಇದ್ರೆ ಏನು ಚೆನ್ನಾಗಿ ಕಾಣಲ್ಲ ಅಂತಾರೆ. ಆದ್ರೆ ಅವ್ರು ಹೇಳೋದು ತಪ್ಪು. ಕಳೆ ಇದ್ದಷ್ಟೂ ಬೆಳೆ ಚೆನ್ನಾಗಿ ಬರ್ತದೆ ತೋಟದಲ್ಲಿ. ಮತ್ತು ಈಗ ಏನು ಮಾಡ್ಬೋದು, ಎಲ್ಲ ಮಿಶ್ರ ಬೆಳೆ ಇರಬೇಕು, ಇದ್ದಾಗ ಮಾತ್ರ ಅದು ರೈತನಿಗೆ ಲಾಭ. ಇಲ್ಲ ಅಂದ್ರೆ ನಾನು ಅಡಿಕೆ ಹಾಕಿ ಅಡಿಕೆ ತೋಟ ಹೆಚ್ಚು ಕಡೆ ಕಡೆಗೆ ಅಂದ್ರೆ ಅದು ಅಡಿಕೆ ಅಡಿಕೆಗೆ ಉಳ್ಕೊಂಡು ತೋಟದಲ್ಲಿ ಏನೂ ಬರಲ್ಲ. ಈಗ ನಾವು ಹೇಳಿದ್ವಿ ಅಡಿಕೆಗೆ ಅಂದ್ರೆ ಐದು ವರ್ಷ ಫಲ ಆರು ವರ್ಷ ಫಲ ಅಂತ ಹೇಳ್ತಾರೆ ಅಲ್ವಾ, ಆರು ವರ್ಷ ಫಲ ಬರ್ಬೋದು. ಆದ್ರೆ ಸದ್ಯದಲ್ಲಿ ಆ ಫಲಕ್ಕೆ ಈಗ ಅಡಿಕೆಗೆ ಮಾಡಂತ ನಮ್ಗೆ ಕಾಸು ಕೈ ಕಾಸು ಇರಲ್ವ. ಈಗ ಒಂದು ಗೊನೆ ತರ್ಕೊ ಹೋದ್ರು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಆಗುತ್ತೆ ಮೂರು ತಿಂಗಳಿಗೆ. ಈಗ ಅಂದ್ರೆ ಈಗೆಲ್ಲ ಇದೆಲ್ಲ ಈಗ ಒಂಬತ್ತು ತಿಂಗಳು ಗೊನೆ, ಒಂಬತ್ತು ತಿಂಗಳು ಆಗಿದೆ. ಈಗ ಇನ್ನೊಂದು ಎರಡು ತಿಂಗಳಾದ್ರೆ ಇದೆಲ್ಲ ಕಟಿಂಗ್ ಬರ್ತವೆ ಇವು. ಆದಷ್ಟು ಒಂದು ಖರ್ಚು ಹಾಗೇ ಆಗುತ್ತೆ. ಮತ್ತು ನಮ್ಮ ಒಳಗಡೆ ನಿರ್ವಹಣೆಗೆ ಕೆಲವು ಇದಕ್ಕೆಲ್ಲ ಖರ್ಚಿಗೆಲ್ಲ ಹಾಗೆ ಆಗುತ್ತೆ. ತೆಂಗ ಕೊನೆ ಹರಿಗಳಲ್ಲಿ ಹಾಕೊಂಡಿದ್ದೀವಿ, ಒಟ್ಟಿನಲ್ಲಿ ಮಧ್ಯೆ ಒಂದು ಪಟ್ಟ ಹಾಕಿದ್ದೀವಿ, ಮತ್ತು ಕೊನೆ ಆ ಕಡೆಗೆ ಬಾರ್ಡ್ರಲ್ಲಿ ತೆಂಗು ಹಾಕೊಂಡಿದ್ದೀವಿ. ಮಧ್ಯದಲ್ಲಿಂದ ನಾನು ಮಾಡಿರೋದಂದ್ರೆ ಒಂದು ಗಿಡದಿಂದ ಗಿಡಕ್ಕೆ ಯಾವುದೋ ಬಾ ಇದು ಅಡಿಕೆ ಹತ್ತಡಿ ಮಾಡ್ಕೊಬಿಟ್ಟಿದ್ದೀನಿ. ಅಡಿಕೆ ಹತ್ತಡಿ ಮಾಡ್ಕೊಳ್ಳೋ ದಿವಸ ನಾವು ಸ್ವಲ್ಪ ವಿಶಾಲವಾಗಿದೆ ನಮ್ಮದು. ಈ ಮಧ್ಯೆ ಅಂದರೆ ಇವು ಸುತ್ತ ತೆಂಗು, ಮಧ್ಯೆ ಅಡಿಕೆ, ಮಧ್ಯೆ ಒಂದು ಸಾಲಲ್ಲಿ ತೆಂಗು ಬರ್ತದೆ. ಇತರ ದೇಶದಿಂದ ಏನಾಗುತ್ತೆ ಅಂದ್ರೆ ನಮ್ಗೆ ಸ್ವಲ್ಪ ವಿಶಾಲವಾಗಿ ಜಾಗ ಸಿಗುತ್ತೆ, ಬೆಳಕು ಬೀಳ್ತದೆ, ಗಾಳಿ ಬೀಳ್ತದೆ. ಇತರ ದೇಶದಿಂದ ಬಾಳೆ ಬರೋಕ್ಕೂ ಚೆನ್ನಾಗಿರ್ತದೆ. ಇತರ ದೇಶದಿಂದ ನಿರ್ವಹಣೆ ಮಾಡೋದು ಏನು ಮಾಡಬೇಕು ಅಂತ ಹೇಳಿದ್ರೆ, ಅದು ಗಿಡ ನೆಡುವಾಗ ಇವೆಲ್ಲ ಈಗ ಆರು ವರ್ಷದ ಗಿಡ, ಈಗ ನಮ್ಮ ಹತ್ರ ಇರೋದು ಆರು ವರ್ಷದ ಗಿಡ. ಹಾಕುವಾಗ ಏನಾಗಿದೆ, ನಾನು ಭಾಳ ಹಾಕು ಅಡಿ ಎರಡು ಅಡಿ ಅಗಲ ಎರಡು ಅಡಿ ಆಳ ಮಾಡಿದೆ. ಅದು ನಾಟಿ ಮಾಡಿದೆ. ಮಾಡಿದಾಗ ಒಳ್ಳೆ ಸೊಪ್ಪು ಗಿಪ್ಪು ಹಾಕಿ ಎಲ್ಲ ಮಾಡಿ ಅದ ಮಾಡಿ ಮರಳಾಕಿ ಆ ಗಿಡ ಗೆದ್ದಲು ಬತ್ತಂದ್ಬಿಟ್ಟು ಎಲ್ಲ ಇದು ಮಾಡಿ ಮಾಡಿದೆ. ಮತ್ತು ಇದು ಅಡಿಕೆನೂ ಅಷ್ಟೇ, ಅಡಿಕೆ ಅಂದರೆ ಒಂದೂವರೆ ಅಡಿ ಒಂದೂವರೆ ಅಡಿ ತೆಗೆದಿದೆ ಅದು ಆಳ, ಅದೇನು ಜಾಸ್ತಿ ತೆಗೆದು ಒಂದೂವರೆ ಅಡಿ ಒಂದು ಅಡಿ ಹಾಕ್ಬಿಟ್ಟು ಮರಳಾಕಿ ಮತ್ತು ಕೆಮ್ಮಣ್ಣು ಇದು ಮತ್ತು ಸ್ವಲ್ಪ ಪೌಡ್ರುಗಳು ಅವಿಟ್ಟು ಮಾಡಿದ್ವಿ ಮಾಡಿ ಇವೆಲ್ಲ ಚೆನ್ನಾಗಿ ಬಂದಿದೆ. ನಮಗೇನು ಅಂಥದ್ದೇನು ಸದ್ಯದಲ್ಲಿ ಲಾಸ್ ಆ ಮಾಡಿ ಪ್ರಪ್ರಥಮವಾಗಿ ಭಾಳ ಹಾಕಿದಾಗ ಏಲಕ್ಕಿ ಹಾಕಿದ್ವಿ ಒಳಗಡೆ, ಭಾರಿ ಚೆನ್ನಾಗಿ ಬಂದಿತ್ತು. ಅದುವೇ ಚೆನ್ನಾಗಿ ಬಂತು, ನಮ್ಗೆ ಒಳ್ಳೆ ಕೈ ಹಿಡಿದಿದೆ ಒಟ್ಟಿನಲ್ಲಿ. ಈಗ ಫಲ ಸಾಮಾನ್ಯವಾಗಿ ಎಲ್ಲ ಕಚ್ಚಿದೆ, ತೆಂಗು ಕಚ್ಚಿದೆ, ಮತ್ತು ಅಡಿಕೆನೂ ಆರು ವರ್ಷಕ್ಕೆ ಚೆನ್ನಾಗಿ ಬಂದಿದೆ ಈಗ ಒಟ್ಟಿನಲ್ಲಿ. ಈಗ ತೋಟದೊಳಗೆ ಬಾಳೆ ಹೆಂಗೆ ನಿರ್ವಹಣೆ ಮಾಡ್ಬೇಕು ಅಂತ ನೀವು ಕೇಳ್ತಿರೋದು ಅಲ್ವಾ? ಬಾಳೆ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಗಿಡಗಳೀಗ ನಾವು ಆರು ವರ್ಷ ಆಗೋಗಿದೆ. ಈಗ ನಾವು ಬಾಳೆ ಹಾಕಿದ್ದು ಒಂಬತ್ತು ತಿಂಗಳು ಬಾಳೆ ಇದು, ಒಂಬತ್ತು ತಿಂಗಳು ಬಾಳೆ ಏನು ಮಾಡಬೇಕು ಅಂದ್ರೆ, ಈಗ ನಾವು ಮಧ್ಯ ಪಟ್ಟಕ್ಕೆ ಕೆಲವು ಮಧ್ಯ ಪಟ್ಟದಲ್ಲಿ ಹಾಕ್ಬಿಡಿ ನೀವು ಅಂತ ಹೇಳಿದ್ರೆ, ನಾವು ಮಧ್ಯ ಪಟ್ಟದಲ್ಲಿ ಹಾಕ್ದಾಗ ಏನಾಗುತ್ತಾ, ಇತ್ತಾಗ ಅಡಿಕೆ ಗಿಡಕ್ಕೂ ನೀರು ಕೊಡಬೇಕು, ಇತ್ತ ಬಾಳೆ ಗಿಡಕ್ಕೂ ನೀರು ಕೊಡಬೇಕು. ಇದ್ರ ಮಧ್ಯೆ ರೈತನಿಗೆ ಹಿಂಸೆ ಆಗುತ್ತೆ, ಖರ್ಚು ಜಾಸ್ತಿ ಬರ್ತದೆ. ಅದಕ್ಕೆ ಬೇರೆ ಪೈಪ್ ಲೈನ್ ಮಾಡಬೇಕು, ಇದಕ್ಕೆ ಬೇರೆ ಪೈಪ್ ಲೈನ್ ಮಾಡಬೇಕು, ಹಿಂಸೆ ಆಗುತ್ತೆ. ಅದಕ್ಕೆ ಮಾಡ್ಬೇಕು, ಅಡಿಕೆ ಲೈನಲ್ಲಿ ಏನು ಪೈಪ್ ಲೈನ್ ಕೊಟ್ಕೊಂಡು ಬಂದಿದ್ದೀವಿ, ಆ ಪೈಪ್ ಲೈನಲ್ಲಿಗೆ ಆ ಪೈಪ್ ಲೈನ್ಗೆ ಏನು ಮಾಡ್ತೀವಿ, ಮತ್ತೆ ಈಗ ನಂದು ಹತ್ತಡಿ ಹತ್ತಡಿ ಗ್ಯಾಪ್ ಇದೆ, ಐದು ಅಡಿಗೆ ಒಂದು ಬಾಳೆ ಬಿದ್ಕತ್ತದ, ಹತ್ತಡಿ ಹತ್ತಡಿ ಅಡಿಕೆ ಬೀಳ್ತದ. ಹತ್ತ ಹತ್ತು ಅಡಿ ಹತ್ತಡಿ ಅಡಿಕೆ ಬಿದ್ದಾಗ ಏನಾಗುತ್ತಾ, ಐದು ಅಡಿ ಗ್ಯಾಪ್ ಮಧ್ಯದಲ್ಲಿ ಐದು ಅಡಿ ಗ್ಯಾಪಲ್ಲಿ ಒಂದು ಬಾಳೆ ಹಾಕ್ತೀನಿ, ಇಲ್ಲೊಂದು ಐದು ಅಡಿ ಗ್ಯಾಪಾಗ ಒಂದೊಂದು ಬಾಳೆ ಹಾಕ್ತೀನಿ. ಅದೇ ನೀರಲ್ಲಿ ಏನಪ್ಪ ಇದು ಅಡಿಕೆ ಬರ್ತದೆ ಮತ್ತು ತೆಂಗು ನೀರು ಬರ್ತದೆ, ಅದೇ ನೀರು ನಿರ್ವಹಣದಲ್ಲಿ ಇತ್ತಾಗ ಬಾಳೆನೂ ಬೆಳ್ಕೋಬಹುದು. ನಾವು ಅಡಿಕೆನೂ ಸಾಕ್ದಂಗೆ ಆಯ್ತದೆ, ತೆಂಗು ಸಾಕ್ದಂಗೆ ಆಯ್ತದೆ, ಎಲ್ಲನೂ ಮಾಡ್ದಂಗೆ ಆಗುತ್ತೆ. ಅದಕ್ಕಾಗಿ ಮಾಡ್ತೀನಿ ಅಂತ ರೈತ ಹೋದಾಗ ಗೊತ್ತಾ, ಅದೆಲ್ಲ ಏನಾಯ್ತಾ, ಅದಕ್ಕೆ ಬೇರೆ ಪೈಪ್ ಲೈನ್ಗೆ ಅದಕ್ಕೊಂದು ಹತ್ತು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕು, ಇದಕ್ಕೊಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಎಲ್ಲಿಂದ ರೈತ ಬದುಕಕ್ಕಾದ್ದು? ಆ ರೀತಿ ನಾವು ಹೈಟೆಕ್ ಆಗಿ ಮಾಡ್ತೀವಿ ಅಂತ ಹೋದಾಗ ಏನಾಗುತ್ತೆ, ನಷ್ಟನೇ ರೈತ ಅನುಭವಿಸ್ಬೇಕು. ಅದು ಏನಿದ್ರು ಟೂ ಇನ್ ಎರಡರ ಎರಡರದು ಎರಡರದು ಒಂದರಲ್ಲೇ ಆಗಬೇಕು ಅನ್ನೋ ಲೆಕ್ಕಾಚಾರ ಹಾಕೊಂಡು ನಾವು ಬೆಳಿಬೇಕು. ಬೆಳೆಯೋದು ಬಿಡೋದು ಮುಂದಿನ ಪ್ರಶ್ನೆ, ನಾವು ಪ್ರಯತ್ನ ಪಡೋದಂತೂ ಪಟ್ಟಿದ್ದೀವಿ, ಒಟ್ಟು ಚೆನ್ನಾಗೂ ಬಂದಿದೆ ನಮ್ಮ ಬೆಳೆ. ಈಗ ಒಂಬತ್ತು ತಿಂಗಳು ಗೊನೆ, ಒಂಬತ್ತು ತಿಂಗಳು ಇದೆ. ನಾವು ಈಗ ಈಗ ಒಂಬತ್ತು ತಿಂಗಳು ಇನ್ನೊಂದು ಎರಡು ತಿಂಗಳ ಎರಡು ತಿಂಗಳು ಎರಡೂವರೆ ತಿಂಗಳಿಗೆಲ್ಲ ಕಟಿಂಗ್ ಆಗುತ್ತೆ. ಇದು ಕಟಿಂಗ್ ಆದ್ರೆ ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರೆ ಇದು ಮೂವತ್ತು ಕೆ ಜಿ ಬರ್ಬೋದು. ಮೂವತ್ತು ಕೆ ಜಿ ನಾವು ಅದಕ್ಕಾಗಿ ಸಪ್ರೇಟಾಗಿ ಬಾಳೆ ಮಾಡಿಲ್ಲ, ಅಡಕೆ ಒಳಗೆ ಮಾಡಿರೋ ದಿವಸದಿಂದ ಒಂದು ಗೊನೆ ಆರುನೂರು ರೂಪಾಯಿ ಬೀಳೋದು, ನೂರು ರೂಪಾಯಿ ಖರ್ಚು ಹೋದ್ವಿ ಒಂದು ಗೊನೆಗೆ ಒಂದು ಗೊನೆಗೆ ಐನೂರು ರೂಪಾಯಿ ಉಳಿತಾಯ ಆಗುತ್ತೆ. ಇದು ನಮ್ಮ ನಿರ್ವಹಣೆಗೆ ನಮಗೆ ಒಳ್ಳೆ ಲಾಭನೇ ಹೇಳ್ಬೇಕು ಅಂತ ಬೇರೆ ಬೇರೆ ಲೆಕ್ಕ ಹಾಕಿದ್ರೆ ಲಾಭನೇ ಒಟ್ಟಿನಲ್ಲಿ ಇದು ಏನು ಲಾಸ್ ಅಂತೂ ಆಗಲ್ಲ. ಇವತ್ತಿನ ಮಾರ್ಕೆಟ್ ಏನಿದೆ ಇಪ್ಪತ್ತೇಳು ರೂಪಾಯಿ ಕೆ ಜಿ ಆಪ್ಕಮ್ಸ್ ಇದೆ. ನಮ್ಮ ಹತ್ರ ಇಲ್ಲಿ ಬರೋರು ಏನು ಮಾಡ್ತಾರೆ, ಇಪ್ಪತ್ತು ರೂಪಾಯಿ ಕಟಿಂಗ್ ತಗೋತಾರೆ. ಇಪ್ಪತ್ತು ರೂಪಾಯಿ ಕಟಿಂಗ್ ತಗೊಂಡಾಗ ಏನಾಗುತ್ತೆ ಅಂದ್ರೆ ಅವ್ರು ಏಳು ರೂಪಾಯಿ ಇಟ್ಕೊತಾರೆ, ನಮಗೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಇಲ್ಲೇ ಎಲ್ಲ ಪ್ಯಾಕಿಂಗ್, ನಮ್ಗೆ ಟ್ರಾನ್ಸ್ಪೋರ್ಟಿಂಗ್ ಇಲ್ಲ, ಏನಿಲ್ಲ, ಏನೋ ನೆಮ್ಮದಿ ಬತ್ತನ ಬಾಕ್ಸ್ ಮಾಡ್ಕತನ ತುಂಬ್ಕತನ ಹೋಯ್ತಾನ, ನಮ್ಗೆ ದುಡ್ಡು ಕೊಟ್ಬಿಟ್ಟು ಹೋಯ್ತಾನ, ದುಡ್ಡು ಇಸ್ಕೊಂಡು ನಾವು ಮನೇಲಿ ಅಷ್ಟೇ. ಇನ್ನು ಎಲ್ಲೋಗ್ಬಿಟ್ಟು ಮಾರ್ಕೆಟಲ್ಲಿ ಕಮಿಷನ್ಗೆ ಇನ್ನೊಂದಕ್ಕೆ ಏನು ಮಾರಂಗಿಲ್ಲ ಎಲ್ಲ.
ಸ್ನೇಹಿತರೆ, ತಮ್ಮಲ್ಲಿ ಇರುವ ಒಂದು ಎಕರೆ ಭೂಮಿಯಲ್ಲಿ ಮಿಶ್ರ ಬೆಳೆಯಾದ ತೆಂಗು, ಬಾಳೆ, ಅಡಿಕೆಯನ್ನು ಹೇಗೆ ಬೆಳೆಯಬೇಕು ಮತ್ತು ಅದರ ನಿರ್ವಹಣೆ ಹಾಗೂ ಅದರ ಲಾಭಾಂಶದ ಬಗ್ಗೆ ಮಾಹಿತಿ ತಿಳಿಸಿದ ರೈತ ಮಳ್ಳೂರು ನಾಯಕರವರಿಗೆ ಧನ್ಯವಾದ ತಿಳಿಸುತ್ತಾ, ನಿಮ್ಮಲ್ಲಿ ಯಾರಾದರೂ ರೈತ ಮತ್ತು ಕೃಷಿ ನಿರ್ವಹಣೆ ಮಾಡುವವರಿದ್ದರೆ ಈ ಮಿಶ್ರ ಬೆಳೆಗಳನ್ನು ಬೆಳೆದು ಲಾಭ ಗಳಿಸಿ. ಈ ಮಾಹಿತಿ ನಿಮಗೆ ಅನುಕೂಲವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.